ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಈಗ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಅದು ಕೂಡ BB ಅಡ್ಡ ಅಂತ ಹೇಳಿ ಬಾಟಲ್ಗಳನ್ನು ತಲೆಗೆ ಹೊಡೆದ್ಬಿಟ್ಟು ನಾಮಿನೇಷನ್ ಮಾಡಬೇಕು. ಅದು ಬಾಟಲ್ಗಳು ಅಂದರೆ ಮಾಮೂಲಿ ಬಾಟಲ್ಗಳಲ್ಲ, ಏನು ಸಿನಿಮಾದಲ್ಲಿ ಯೂಸ್ ಮಾಡ್ತಾರಲ್ಲ, ಏನು ಎಫೆಕ್ಟ್ ಆಗಲ್ಲ, ಆ ರೀತಿ ಬಾಟಲ್ಗಳನ್ನು ತಲೆಗೆ ಹೊಡೆದ್ಬಿಟ್ಟು ಬಿಗ್ ಬಾಸ್ ಸ್ಪರ್ಧಿಗಳು ನಾಮಿನೇಷನ್ನ ಮುಂದುವರಿಸಬೇಕು ಅಂತ ಹೇಳಿ. ಮೊದಲು ಭವ್ಯ ಅವರು ಐಶ್ವರ್ಯ ಅವರಿಗೆ ನಾಮಿನೇಟ್ ಮಾಡ್ತಾರೆ, ಅದನ್ನು ಒಂದು ಪಿಕ್ಚರಲ್ಲಿ ತೋರಿಸ್ತಾರೆ. ಆಮೇಲೆ ಗೌತಮಿ ಅವರು trivikram ಅವರಿಗೆ ನಾಮಿನೇಟ್ ಮಾಡ್ತಾರೆ. ಆಮೇಲೆ ಹನುಮಂತ ಅವರು ಚೈತ್ರ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಮೋಕ್ಷಿತ ಅವರು ಮಂಜಣ್ಣ ಅವರಿಗೆ ನಾಮಿನೇಟ್ ಮಾಡೋದಲ್ಲದೆ, ಮಂಜಣ್ಣ ಅವರಿಗೆ ನಾಮಿನೇಟ್ ಮಾಡುವಾಗ ಮೋಕ್ಷಿತ ಅವರು ಕೊಡುವಂಥ ಕಾರಣ ಏನಪ್ಪ ಅಂದರೆ, ಮಂಜಣ್ಣ ಅವರು ಎಲ್ಲೂ ಕಾಣಿಸ್ಕೊತಾ ಇಲ್ಲ ಅಂತ. ಅದನ್ನು ಒಪ್ಕೊಳ್ಳೋದಿಲ್ಲ ಮಂಜಣ್ಣ ಅವರು. ಸಣ್ಣ ಪುಟ್ಟ ಕಾರಣಗಳಿಗೆ ನಮಗೆ ಯಾಕೆ ನಾಮಿನೇಟ್ ಮಾಡ್ತೀರಾ, ಎಲ್ಲಿ ಕಾಣಿಸ್ಕೊಂಡಿಲ್ಲ, ನಾವೆಲ್ಲ ಕಡೆ ಕಾಣಿಸ್ಕೊತಾ ಇದೀವಲ್ಲ. ಆ್ಯಕ್ಚುಲಿ ಮಂಜಣ್ಣ ಅವರು ಎಲ್ಲ ಕಡೆ ಕಾಣಿಸ್ಕೊತಾ ಇದ್ದಾರೆ. ಮೋಕ್ಷಿತ ಅವರು ಮಂಜಣ್ಣ, ಗೌತಮಿ ಇವರ ಗ್ರೂಪಿಗೆ ಮತ್ತೆ ಸೇರ್ಕೊಂಡಿದ್ರು, ಮತ್ತೆ ಚೆನ್ನಾಗಾಗಿದ್ರು. ಬಟ್ ಮತ್ತೆ ನಾಮಿನೇಷನ್ ಅಂತ ಬಂದಾಗ ಮಂಜಣ್ಣನವ್ರಿಗೆ ಕೊಟ್ಟಿದ್ದಾರೆ. ಇದೊಂದು ರೈಟ್ ಡಿಸಿಷನ್ ಅಂತ ಹೇಳ್ಬೋದು, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಬಟ್ ಕಾರಣ ಎಲ್ಲೋ ಒಂದು ಕಡೆ ಮೋಕ್ಷಿತ ಅವ್ರು ಕೊಟ್ಟಿದ್ದು ಅಷ್ಟೊಂದು ಸರಿ ಇಲ್ಲ ಅನ್ಸುತ್ತೆ. ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ರೊಚ್ಚಿಗೆದ್ದು ಬಿಡ್ತಾರೆ ಮೋಕ್ಷಿತ ಅವರು. ಯಾಕೆಂದ್ರೆ ಮಂಜಣ್ಣ ಅವರು ಯಾವ ರೀತಿ ಕಾಣಿಸ್ಕೋಬೇಕು, ನಿಮ್ಗೇನಾದ್ರೂ ನಾವೇನಾದ್ರೂ ತಂದು ಕೊಟ್ಟರೆ ಮಾತ್ರ ನೀವು ಕಾಣಿಸ್ಕೊಂಡ್ವಿ ಅಂತ ಅರ್ಥನ ಅಥವಾ ಹೇಗೆ ಅಂತ ಹೇಳಿ ವಾಯ್ಸ್ ರೈಸ್ ಮಾಡಿದಾಗ ನಾನು ಏನು ಕಡಿಮೆ ಇಲ್ಲ ಅಂತ ಹೇಳಿ ಮೋಕ್ಷಿತ್ ಅವರು ವಾಯ್ಸನ್ನು ರೈಸ್ ಮಾಡ್ತಾರೆ. ಆಮೇಲೆ ಹನುಮಂತು ಅವರು ಧ್ವನಿ ಕೇಳುತ್ತೆ. ಹನುಮಂತು ಅವರು ಚೈತ್ರ ಅವರಿಗೆ ನಾಮಿನೇಟ್ ಮಾಡ್ತಾರೆ. ಐಶ್ವರ್ಯ ಅವರು trivikram ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಓಕೆನಾ? ಮತ್ತೆ ಮುಂದುವರಿದ ಭಾಗವನ್ನು ಬಿಗ್ ಬಾಸ್ ಅಲ್ಲಿ ತೋರಿಸಿಲ್ಲ. ನಿನ್ನೆ ಎಪಿಸೋಡಿಗೆ ನೋಡೋದಕ್ಕೆ ಹೋದ್ರೆ ಈ ಭವ್ಯ ಅವರ ಟೀಮಿಗೂ ಸಹ ಅತಿಥಿ ಆಗುವಂತಹ ರೆಸಾರ್ಟಿನ, BB ರೆಸಾರ್ಟ್ನ ಅತಿಥಿ ಆಗುವಂತಹ ಅವಕಾಶ ಸಿಕ್ಕಿತ್ತು. ಬಟ್ ಎಲ್ಲೋ ಒಂದು ಕಡೆ ಅವರಷ್ಟು ಈ ಮಂಜಣ್ಣ ಮತ್ತು ಐಶ್ವರ್ಯ ಇವ್ರು ಯೂಸ್ ಮಾಡ್ಕೊಂಡ್ರಲ್ಲ ಅವ್ರನ್ನ ಅಷ್ಟು ಸಮಂಜಸವಾಗಿ ಯೂಸ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಚೈತ್ರ ಅವರಿಗಂತೂ ಕ್ವಾಟ್ಲೆ ಕೊಟ್ಬಿಟ್ರು, ಬಟ್ಟೆ ಚೆನ್ನಾಗಿ ತೊಳಸಿ ಚೈತ್ರ ಅವ್ರಿಗೆ ಕ್ವಾಟ್ಲೆ ಕೊಟ್ಟರು. ಅವ್ರ ಟೀಮ್ಗಿಂತ ಇವ್ರ ಟೀಮ್ನವರು ಸಿಟ್ಟು ಮಾಡದೆ ಕೂಲಾಗಿ ಹ್ಯಾಂಡಲ್ ಮಾಡಿದ್ರು. ಭವ್ಯ ಅವರ ಟೀಮ್ಗಿಂತ ಚೈತ್ರ ಅವರ ಟೀಮು ಅವರ ಅತಿಥಿಗಳನ್ನು ಹ್ಯಾಂಡಲ್ ಮಾಡೋದು ಮಾತ್ರ ಎಷ್ಟೇ ಇದು ಬಂದರೂ ಕೋಪ ಮಾಡಿಕೊಳ್ಳದೆ ಕೂಲಾಗಿ ಹ್ಯಾಂಡಲ್ ಮಾಡಿದ್ರು ಅಂತ ಹೇಳ್ಬೋದು. ಮಂಜಣ್ಣ ಆಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಎಲ್ಲರೂ ಸಹ ಕೂಲಾಗಿ ಹ್ಯಾಂಡಲ್ ಮಾಡಿದ್ರು. ಭಾಳ ಚೆನ್ನಾಗಿತ್ತು. ಈ ರೀತಿ ಟಾಸ್ಕ್ಗಳನ್ನು ಕೊಟ್ಟರೆ ಚೆನ್ನಾಗಿರುತ್ತೆ. ಮತ್ತೆ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅಂತ ನೋಡಬೇಕು. ಈಗ ಆಲ್ರೆಡಿ ಚೈತ್ರ ಅವರಿಗೆ 2 ಓಟ್ಗಳು ಬಿದ್ದಿದೆ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.